Hello, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತು max haul ಮಾಡ್ತಾ ಇದ್ದೀನಿ. ಸೊ ಮ್ಯಾಕ್ಸಲ್ಲಿ ಅಂಡರ್ 399 ರುಪೀಸ್ಗೆ ನಾನು ಜೀನ್ಸ್ ಟಾಪ್ಸ್ನ ಎರಡು ಮೂರು ತಗೊಂಡಿದ್ದೆ. ಸೊ ನಾನು ಲಾಸ್ಟು ಇದಕ್ಕೆ ಮಾಲ್ಶೇಜ್ ಘಾಟ್ ಹೋದಾಗ ಅದನ್ನು ವೇರ್ ಮಾಡಿದ್ದೆ. ಒಂದಿಬ್ಬರು ನನಗೆ ಪರ್ಸನಲ್ ಆಗಿ ಮೆಸೇಜ್ ಹಾಕ್ಬಿಟ್ಟು ಅದನ್ನು ತೋರಿಸಿ ಅಂತ ಕೇಳಿದ್ರು. ಸೊ ಹಾಗಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಸೊ ನಾನು ಮೊದಲು ಮೊನ್ನೆ ಹಾಕಿರೋದನ್ನೇ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಬಂದು ಇದನ್ನ ಯಾವ ಥರ ಕಾಣಿಸ್ತಾ ಇತ್ತು ಅಂತ ಸೈಡಲ್ಲಿ ಒಂದು ಪಿಕ್ ಹಾಕ್ತೀನಿ. ನಾನು ಅಲ್ಲೇ ಜಸ್ಟ್ ವೇರ್ ಮಾಡಿ ನೋಡಿದ್ದೆ, ತುಂಬ ಚೆನ್ನಾಗಿದೆ. ಸೊ ಫಸ್ಟ್ ಬಂದು ಈ ಥರ ಬ್ಲ್ಯಾಕ್ ಕಲರಲ್ಲಿದೆ. ಇದು ಸೈಜ್ ಬಂದು ಎಲ್ ಸೈಜ್ ತಗೊಂಡಿದ್ದೀನಿ, ಎಕ್ಸೆಲ್ ತುಂಬ ದೊಡ್ಡದಾಗುತ್ತೆ. ಸೊ ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸೊ ಆಮೇಲೆ ಇಲ್ಲಿ ಕೆಳಗಡೆ ಈ ಥರ ಸ್ಟ್ರೆಚೇಬಲ್ ಇದೆ, ಅಂದರೆ ಫಿಟ್ ಆಗಿ ಕುತ್ಕೋಬೇಕಲ್ವಾ, ಸೊ ಈ ಥರ ಸ್ಟ್ರೆಚೇಬಲ್ ಇದೆ. ಫಸ್ಟ್ ಟಾಪ್ ಬಂದು ಇದು. ಮ್ಯಾಕ್ಸ್ ಅಲ್ಲಿ ಇಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಮ್ಯಾಕ್ಸಿಂದ ಟೀ ಶರ್ಟ್ಸ್ ಎಲ್ಲ ತಗೊಳ್ತಾ ಇದ್ದೆ, ಬಟ್ ಜೀನ್ಸ್ ಟಾಪ್ ಅಂತ ಬಂದಾಗ ನಾನು ಫಸ್ಟ್ ಟೈಮ್ ತಗೊಂಡಿರುವಂಥದ್ದು. ಬಟ್ ಜಾಸ್ತಿ ಶಾಪಿಂಗ್ ಅಂತ ಎಲ್ಲೂ ಹೋಗೋದೇ ಇಲ್ಲ. ಸುಮ್ಮನೆ ಬಟ್ಟೆಗಳನ್ನ ತಗೊಂಡು ರಾಶಿ ಹಾಕೋದಕ್ಕಿಂತ ಇದ್ದ ಬಟ್ಟೆಗಳನ್ನೇ ಯೂಸ್ ಮಾಡಿ ಅದು ಹಳದ ಏನು ಆದ್ಮೇಲೆ ಮತ್ತೆ ತಗೊಂಡ್ರೆ ಆಯ್ತು ಅಂತ ಅಂದ್ಬಿಟ್ಟು ತುಂಬಾನೇ ಇಷ್ಟ ಆಯ್ತು. ಆಮೇಲೆ ಇಲ್ಲಿಯ ಕ್ಲೈಮೇಟ್ಗೆ ಸ್ವಲ್ಪ ಏನಾಗುತ್ತೆ ಅಂದ್ರೆ ನಾವು ಲೆಗಿನ್ಸ್ ಅದು ಇದು ಹಾಕೊಂಡು ಆಚೆ ಹೋಗೋಕೆ ಸ್ವಲ್ಪ ಏನಾಗುತ್ತೆ, ತುಂಬಾನೇ ಶೆಕೆ ಆಗೋದು ಅಂತ ಆಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿ ಒಂದು ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ತಗೊಂಡೆ. ಸೊ ಫಸ್ಟ್ ಒನ್ ಬಂದು ಇದು. ಸೊ ಇಷ್ಟು ಲೆಂತ್ ಇದೆ ನೋಡ್ಬೋದು. ಕಲರ್ ಕಾಂಬಿನೇಷನ್ ನಂಗೆ ತುಂಬಾನೇ ಇಷ್ಟ ಆಯ್ತು. ಕಲರ್ ಅಂತೂ ಸಖತ್ತಾಗಿ ಇಷ್ಟ ಆಯ್ತು. ಈ ಫೋಟೋಸ್ ಅನ್ನ ಹಾಕಿದ್ದೆ ಅಲ್ವಾ, ನೀವು ನೋಡಿರ್ತೀರ ನೋಡಿ. ಇದು ಫಸ್ಟ್ ಒನ್ ಬಂದು ಮ್ಯಾಕ್ಸ್ ಅಲ್ಲಿ, ಇಲ್ಲಿ ಮ್ಯಾಕ್ಸ್ ಅಂತ ಬರ್ದಿದ್ದಾರೆ ನೋಡ್ಬೋದು, ಮ್ಯಾಕ್ಸ್ ಇದು ನೋಡ್ಬೋದು. ನೆಕ್ಸ್ಟ್ ಒನ್ ಬಂದು ಇದು. ಈ ಕಲರ್ ಕೂಡ ಅಷ್ಟೇ, ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗಿ ತಗೊಂಡಿರುವಂತಹ ಕಲರ್ ಇದು. ಜೀನ್ಸ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಮ್ಯಾಕ್ಸ್. ಈ ಸೈಜ್ ಬಂದು ಎಲ್ ಸೈಜ್ ಇದು. ಇದಕ್ಕೂ ಕೂಡ ಇಲ್ಲಿ ಈ ತರ ಸ್ಟ್ರೆಚೇಬಲ್, ಅಂದ್ರೆ ಇಲ್ಲಿ ಫಿಟ್ ಆಗಿ ನಮ್ಮ ಹೊಟ್ಟೆ ಭಾಗದಲ್ಲಿ ಕೆಳಗಡೆ ನಾವು ಏನು ಹಾಕೊಳ್ತೀವಲ್ವಾ, ಸೊ ಅವಾಗ ಫಿಟ್ ಆಗಿ ಕೂತ್ಕೊಳ್ಳುತ್ತೆ ನೋಡಿ. ಈ ತರ ಇದೆ. ಕಲರ್ ಬಂದು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಮ್ಯಾಕ್ಸ್ ಹೋದಾಗ ಟ್ರೈ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, because colour combination ತುಂಬಾ ಚೆನ್ನಾಗಿರುತ್ತೆ. ವೈಟ್ ಕಲರ್ ಬ್ಲ್ಯಾಕ್ ಅಲ್ಲಿ ಇತ್ತು. ನೋಡೋಣ ನೆಕ್ಸ್ಟ್ ಟೈಮ್ ಹೋದ್ರೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇದು ಕಲರ್ ಬಂದು ಪಿಂಕು ಅಲ್ಲ, ಕಲರ್ ಒಂಥರ ಲೈಟ್ ಆಗಿದೆ, ಬಟ್ ತುಂಬ ಚೆನ್ನಾಗಿದೆ, ಎಲಿಗೆಂಟ್ ಆಗಿದೆ. ಆಡಂಬರದ ಒಂದು ಏನು ಹೇಳ್ತಾರೆ ಆ ಥರ ಏನೂ ಇಲ್ಲ, ಎಲಿಗೆಂಟ್ ಆಗಿ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಇದೆ, ಲೆಂತ್ ಕೂಡ ಇದೆ, ಆಮೇಲೆ ಸೈಜ್ ಕೂಡ ಎಲ್ಲಾದ್ರೂ ಫ್ರೀ ಸೈಜ್ ಥರ ಇದೆ. ನೋಡ್ಬೋದು ನೋಡಿ, ಎಲಾಸ್ಟಿಕ್ ಥರ ನೋಡಿ, ಟ್ರಾನ್ಸ್ಪರೆಂಟ್ ಇದೆ ನೋಡಿ. ಈ ಥರ ಎಳಿತಾ ಎಳೆದ್ರು ದೊಡ್ಡದಾಗ್ತಾ ಹೋಗುತ್ತೆ. ಸೊ ಇದು ಸೆಕೆಂಡ್ ಒನ್. ಸೊ ಫೈನಲ್ ಬಂದ್ಬಿಟ್ಟು ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸೊ ಅದು ಬಂದು ಇದು ನೋಡ್ಬೋದು. ಇದರ ಸ್ಲೀವ್ಸ್ ನಾವು ಈ ಥರ 3/4 ಇಷ್ಟು ಬರಲ್ಲ, ಜಸ್ಟ್ ಇಷ್ಟು ಅಷ್ಟೇ ಬರುತ್ತೆ. ಈ ಥರ ಸ್ಲೀವ್ಸ್ ಇದೆ, ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೇಮ್ ಪ್ರೈಸ್ ಬಂದಿತ್ತು 399, 399, 399. ಆಮೇಲೆ ಇದು ಬಂದು ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಬ್ಲೂ ಕಲರ್ ಜೀನ್ಸ್ ಅಥವಾ ಬ್ಲ್ಯಾಕ್ ಕಲರ್ ಜೀನ್ಸ್ ವೇರ್ ಮಾಡಿದಾಗ ನೀವು ಹಾಕಿದ್ರೆ ಸಖತ್ ಎಲಿಗೆಂಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಈ ಥರ ಕೆಳಗಡೆ ಏನೂ ಇಲ್ಲ ನೋಡಿ, ಬಟ್ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ನೋಡ್ಬೋದು ನೋಡಿ, ಈ ಥರ ಇದೆ. ಇದು ಕೂಡ ಮ್ಯಾಕ್ಸ್ ಇಲ್ಲಿ ಬರ್ದಿರಲ್ವಾ. ಇದು ಸೈಜ್ ಬಂದು XL ತಗೊಂಡಿದ್ದೆ. ಇದು ಸ್ವಲ್ಪ ದೊಡ್ಡದಾಗುತ್ತೆ, ಆದರೂ it's okay, ಪರವಾಗಿಲ್ಲ ಅಂತ XL ತಗೊಂಡಿದ್ದೆ. ಈ ಥರ ಇದೆ. ಇದರ ಸ್ಲೀವ್ಸ್ ತುಂಬ ಚೆನ್ನಾಗಿದೆ, ಇಲ್ಲಿವರೆಗೂ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ, ಎಲ್ಲಾದ್ರೂ ಹೋದಾಗ ವೇರ್ ಮಾಡಬೇಕು. ಈ ಥರ ಟೀ ಶರ್ಟ್ ಈ ಥರ ಇದೆ. ಸೊ ಮ್ಯಾಕ್ಸಲ್ಲಿ ನಾನು ಡೈಲಿ ವೇರ್ಗೆ ಅಂತ ತಗೋತಾ ಇದ್ದೆ, ಬಟ್ ಈ ಥರ ತಗೊಂಡಿರೋದು ಫಸ್ಟ್ ಟೈಮ್. ನಾನು ನೋಡಿದಾಗ ಇಷ್ಟ ಆಯಿತು. ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಇರುತ್ತಲ್ವ ಹೆಣ್ಮಕ್ಳಿಗೆ, ಬಟ್ಟೆಗಳ ಮೇಲೆ ಇರುವಷ್ಟು ಮೋಹ ಯಾರ ಮೇಲೂ ಇರಲ್ಲ ಅನ್ಸುತ್ತೆ. ಎಸ್ಪೆಷಲಿ ನನಗೆ ತುಂಬಾ ಇಷ್ಟ ಬಟ್ಟೆಗಳು ಅಂದರೆ. ಹಾಗಂತ ಅಂದ್ಬಿಟ್ಟು ಬಟ್ಟೆಗಳನ್ನೇ ಶಾಪಿಂಗ್ ಮಾಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ ಅಲ್ವಾ. ಸೊ ಎಲ್ಲದಕ್ಕೂ ನಾವು ಲೈಫ್ ಅಂದಮೇಲೆ ಎಲ್ಲದಕ್ಕೂ ಕೂಡ ಅಡ್ಜಸ್ಟ್ ಆಗಬೇಕು. ಅಲ್ಲಿ ಇಲ್ಲಿ ಅಂತ ಕಮಿಟ್ಮೆಂಟ್ಸ್ಗಳಾಗಿರ್ಬೋದು, ಎಲ್ಲಾನು ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ಇರುತ್ತೆ. ಸೊ ಹಾಗಾಗಿ ಬಟ್ಟೆಗಳು ಬೇಕು, ಬಟ್ ಎಷ್ಟು ಬೇಕೋ ಅಷ್ಟಿರಬೇಕು. ಎಲ್ಲನೂ ಕೂಡ ಈಕ್ವಲ್ ಆಗಿ ಮೇಂಟೈನ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಇದಿಷ್ಟು ಮ್ಯಾಕ್ಸಲ್ಲಿ ತಗೊಂಡಿರುವಂಥದ್ದು. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಒಂದು ಸಿಂಪಲ್ ಆಗಿರುವಂತಹ, ಒಂದು ಶಾರ್ಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.